ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಗುರುಗ್ರಹ ಈ ತಿಂಗಳಲ್ಲಿ ಅಷ್ಟಮಕ್ಕೆ ಬಂದಿರ್ತಾನೆ. ನೋಡಿ, ಗುರುಬಲ ಇತ್ತು ಧನಸ್ಸು ರಾಶಿಗೆ. ಇನ್ನು 1.5 ತಿಂಗಳು ಗುರುಬಲ ಇರಲ್ಲ. ತುಂಬಾ ಜನ ಕೇಳ್ತಾ ಇದಾರೆ ಇವಾಗ್ಲೇ, ಏನೋ ಗುರುಬಲ ಇರಲ್ವಂತೆ ನಮ್ಮ ರಾಶಿಗೆ ಅಂತೇಳಿ. ಗುರುಬಲ ಇರಲ್ಲ ಅಂತಂದ್ರೆ ಇಲ್ಲಿ ಗುರು ಎಲ್ಲಿ ಹೋಗಿರ್ತಾನೆ? ಉಚ್ಚ ಕ್ಷೇತ್ರಕ್ಕೆ ಹೋಗಿರ್ತಾನೆ. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರಲ್ಲ, ಒಪ್ಕೊಳ್ತೀನಿ. ಆದ್ರೆ ಗುರು ಉಚ್ಚ ಕ್ಷೇತ್ರಕ್ಕೆ ಹೋಗಿರ್ತಾನೆ. ಈ ಗುರು ಯಾರು? ನಿಮ್ಮ ರಾಶ್ಯಾಧಿಪತಿನೇ ಪ್ಲಸ್ ಚತುರ್ಥಾಧಿಪತಿ. ಅಂದ್ರೆ ನಮ್ಮ ರಾಶ್ಯಾಧಿಪತಿ ದೂರದಲ್ಲೆಲ್ಲೋ ಇರ್ಬೋದು, ಆದ್ರೆ ಅವನು ತುಂಬಾ ಚೆನ್ನಾಗಿದ್ದಾನೆ ಅಂದಾಗ ಅದು ನಮ್ಗೆ ಪ್ಲಸ್ಸೇ ಆಗತ್ತೆ. ಅಂದ್ರೆ ನಿಮಗೆ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಖರ್ಚುಗಳಾಗತ್ತೆ. ನಿಮ್ಮ ಹತ್ರ ಇರೋ ಹಣ ಬೇರೆಯವರ ಪಾಲಾಗುವಂಥದ್ದಾಗತ್ತೆ. ಅಷ್ಟಮ ಭಾವ ಅನ್ನೋದು ಆಕಸ್ಮಿಕವಾಗಿ ಧನ ನಷ್ಟ, ಆಕಸ್ಮಿಕವಾಗಿ ಕಳುವಾಗುವಂಥದ್ದು. ಅಂದ್ರೆ ನೀವು ಬೆಲೆ ಬಾಳುವ ವಸ್ತುವನ್ನ ಎಲ್ಲೋ ಹೋಗಿ ಕಳ್ಕೊಂಡು ಬರುವಂಥದ್ದು, ಅಥವಾ ಎಲ್ಲೋ ಒಂದು ಒಡವೆ ಆಗಿರ್ಬೋದು, ದುಡ್ಡಾಗಿರ್ಬೋದು, ಎಲ್ಲೋ ಇಟ್ಬಿಟ್ಟು ಅದನ್ನ ಕಳ್ಕೊಂಡ್ಬಿಡುವಂಥದ್ದು, ಈ ತರದ್ದೆಲ್ಲ ಆಗತ್ತೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ ಅಷ್ಟೇ. ಮೇನ್ ಫಲ ಅಂದ್ರೆ ಇದೆ. ಮುಖ್ಯವಾಗಿ ನಿಮ್ಗೆ ಏನೋ ಒಂದು ಕಳೆದೋಗ್ಬಿಡುತ್ತೆ, ಬೆಲೆ ಬಾಳುವ ವಸ್ತು ಈ ತರ. ಬಟ್ ನಿಮ್ಮ ವ್ಯಕ್ತಿತ್ವಕ್ಕಾಗಲಿ ಆ ಥರದ್ದೇನು ತೊಂದರೆಗಳು ಬರಲ್ಲ. ಬೇರೆಯವರ ಕೆಲವು ಮಾತುಗಳು, ಹಿತವಚನಗಳು ನಿಮ್ಮ ಜೀವನದಲ್ಲಿ ಕೆಲವೊಂದು ಒಳ್ಳೆ ಬದಲಾವಣೆಗಳನ್ನ ಉಂಟು ಮಾಡುತ್ತೆ. ಯಾಕೆಂದ್ರೆ ಅಷ್ಟಮ ಅನ್ನೋದು ನಿಮ್ಗೆ ಯಾರೋ ಒಬ್ರು ಏನೋ ಹೇಳ್ತಾ ಇದ್ದಾರೆ ಅನ್ನೋದನ್ನ ತೋರ್ಸತ್ತೆ. ಹಾಗಾಗಿ ಆ ಥರದ್ದು ಕೆಲವೊಂದು ವಿಚಾರಗಳಲ್ಲಿ ಒಂದಿಷ್ಟು ವಿಚಾರಗಳನ್ನ ಕಲಿಯುವಂಥದ್ದು, ಮತ್ತೆ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಚಾರಗಳನ್ನ ಕಲಿತಾರೆ. ಯಾಕಂದ್ರೆ ಅಷ್ಟಮಕ್ಕೂ ಆಧ್ಯಾತ್ಮಕ್ಕೂ ಏನ್ ಸಂಬಂಧ ಅಂದ್ರೆ, ಆಧ್ಯಾತ್ಮ ಅನ್ನೋದನ್ನ ಹೆಚ್ಚು ಮಾಡೋ ಗ್ರಹ ಅಂದ್ರೆ ಗುರುಗ್ರಹ. ಅಷ್ಟಮ ಭಾವ ಮತ್ತು 12ನೇ ಮನೆ ಇದೆಲ್ಲ ಮೋಕ್ಷ ಸ್ಥಾನಗಳು. ಅಂದ್ರೆ ಆತ್ಮ, ಆಧ್ಯಾತ್ಮ, ಆದಿ ಆತ್ಮ ಅಂದ್ರೆ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋದೇ ಆಧ್ಯಾತ್ಮ. ಪರಮಾತ್ಮನ ಬಗ್ಗೆ ತುಂಬಾ ತಿಳ್ಕೊಂಡವರು ನೆಕ್ಸ್ಟ್ ಏನಂದ್ರೆ ಅವ್ರದ್ದು ಮೋಕ್ಷದ ಬಗ್ಗೆನೇ ಯೋಚನೆ ಮಾಡ್ತಾ ಹೋಗ್ತಾರೆ. ಅದು ಹೈ ಲೆವೆಲ್ ಅಲ್ಲಿ. ಆ ತರದ್ದು ಒಂದಷ್ಟು ವಿಚಾರಗಳನ್ನ ಧನಸ್ಸು ರಾಶಿಯವರು ಈ ತಿಂಗಳಲ್ಲಿ ಕಲಿತೀರಾ. ಅಂದ್ರೆ ಆಧ್ಯಾತ್ಮದ ಬಗ್ಗೆ ಒಂದಿಷ್ಟು ವಿಚಾರಗಳು, ನಿಮ್ಗೆ ಗೊತ್ತಿಲ್ಲದೆ ಇರುವಂತ ಕೆಲವು ವಿಚಾರಗಳನ್ನ ತಿಳ್ಕೊಳ್ತೀರಾ. ಹಾಗೆ ನಿಮ್ಮ ರಾಶ್ಯಾಧಿಪತಿ ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಈ ಬಿಸ್ನೆಸ್ ಅಂತ ಬಂದಾಗ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರು ಹೆಚ್ಚು ಹೆಚ್ಚು ಕೆಲಸಗಳನ್ನ ಮಾಡ್ತೀರಾ. ನಿಮ್ಮ ಕೆಲಸಗಳಲ್ಲಿ ಹೆಚ್ಚು ನೀವು ನಿಮ್ಮನ್ನ ತೊಡಗಿಸ್ಕೊಳ್ಳುವಂಥದ್ದು, ರೆಸ್ಟ್ ಇಲ್ಲದೆ ಕೆಲಸ ಮಾಡುವಂಥದ್ದು. ಆಮೇಲೆ ಕೆಲವೊಂದು ಬೇರೆ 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 ಒಂದು ಯೋಜನೆಗಳನ್ನ ರೂಪಿಸುವಂಥದ್ದು, ನಿಮ್ಮ ಒಂದು ವ್ಯಾಪಾರದಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡ್ಕೊಳ್ಳುವಂಥದ್ದು. ಬಟ್ ಎಲ್ಲವೂ ಕೂಡ ನಿಮ್ಗೆ ಈ ತಿಂಗಳೇ ಫಲ ಕೊಡೋದಿಲ್ಲ, ಮುಂದಿನ ದಿನಗಳಲ್ಲಿ ಫಲ ಕೊಡುತ್ತೆ. ಆದ್ರೆ ಈ ತಿಂಗಳು ಏನನ್ಸುತ್ತೆ ಅಂದ್ರೆ, ನಾನು ಇಷ್ಟೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀನಿ, ಯಾಕಪ್ಪ ಏನು ಬದಲಾವಣೆ ಆಗ್ತಾ ಇಲ್ಲ, ಬದಲಾವಣೆ ಆಗ್ತಾ ಇಲ್ಲ ಅನ್ನೋ ಆತಂಕ, ಭಯ. ಅಯ್ಯೋ ನೆಕ್ಸ್ಟ್ ಏನಾದ್ರೂ ನನಗೆ ನಾನು ಈ ತರ ಕೆಲವು ಬದಲಾವಣೆಗಳು ಮಾಡ್ಕೊಂಡಿದ್ದು ನನ್ಗೇನಾದ್ರೂ ಲಾಸ್ ಆಗೋಂಗ್ ಮಾಡ್ಬಿಡುತ್ತಾ, ಆ ತರ ಎಲ್ಲ ಭಯ ಆತಂಕ ಆಗತ್ತೆ. ಯಾಕೆಂದ್ರೆ ಈ ಅಷ್ಟಮ ಭಾವ ಅನ್ನೋದು ಒಂಚೂರಾದ್ರೂ ನಮ್ಗೆ ಭಯ ಹುಟ್ಟಿಸ್ಬಿಡುತ್ತೆ ಅಷ್ಟೇ. ಆದ್ರೆ ನಿಮಗೆ ಪ್ರಾಕ್ಟಿಕಲಿ ಏನು ಪ್ರಾಬ್ಲಮ್ ಆಗಲ್ಲ, ಮನಸ್ಸಿನಲ್ಲಿ ಒಂಚೂರು ಭಯ ಆಗತ್ತೆ ಅಷ್ಟೇ. ಇನ್ನು ಎರಡನೇ ಮನೆ ಅಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ಮಾತಿನ ವಿಷಯದಲ್ಲಿ ಏನೂ ತೊಂದರೆ ಇಲ್ಲ, ವಾಕ್ಯಕ್ಕೆ ದೋಷ ಇಲ್ಲ, ಮಾತಿನಿಂದ ಏನು ತೊಂದರೆಗಳಂತ ಆಗೋದಿಲ್ಲ. ಕುಟುಂಬದಲ್ಲೂ ಅಷ್ಟೇ ಏನು ಸಮಸ್ಯೆಗಳು ಏನಿರೋದಿಲ್ಲ, ಕುಟುಂಬದಲ್ಲಿ ಅನುಕೂಲಗಳಾಗುತ್ತೆ. ಇನ್ನು ಹಣಕಾಸಿನ ವಿಷಯದಲ್ಲಿ ಆದಾಯ ಇವಾಗ ಹೇಗ್ ಬರ್ತಾ ಇದೆ ಅದೇ ತರ ಬರ್ತಾ ಇರುತ್ತೆ, ಏನು ಬದಲಾವಣೆ ಇಲ್ಲ. ಆದ್ರೆ ನಾನು ಹೇಳಿದ್ನಲ್ಲ, ಸಡನ್ ಆಗಿ ನಷ್ಟ ಆಗೋದು, ದುಡ್ಡು ನಷ್ಟ ಆಗೋದು ಅಥವಾ ಬೆಲೆ ಬಾಳುವಂತ ವಸ್ತು ಕಳೆದೋಗೋದು, ಈ ತರದ್ದು ಏನೋ ಒಂದು ಸಡನ್ ಆಗಿ ನಷ್ಟ ಆಗುತ್ತೆ. ಸೊ ಅದ್ರ ಬಗ್ಗೆ ಜಾಗೃತರಾಗಿರ್ಬೇಕಾಗುತ್ತೆ. ತೃತೀಯ ಭಾವಾಧಿಪತಿ ಚತುರ್ಥ ಭಾವದಲ್ಲಿ ಸ್ಥಿತನಾಗಿದ್ದಾನೆ ಶನಿಗ್ರಹ. ಶನಿಗೆ ಈ ತರ ಬೇರೆ ಯಾವುದೇ ಪಾಪಗ್ರಹಗಳ ದೃಷ್ಟಿ ಇಲ್ಲ, ಗುರು ದೃಷ್ಟಿ ಇರುತ್ತೆ. ಹಾಗಾಗಿ ತಾಯಿಯ ವಿಷಯದಲ್ಲಿ ಏನಾದ್ರೂ ಬೇಸರ ಇತ್ತು ಅಂದ್ರೆ, ತಾಯಿಯ ಆರೋಗ್ಯದಲ್ಲಿ ಏನೋ ತೊಂದರೆಗಳಿತ್ತು ಅಂದ್ರೆ ಅದೆಲ್ಲ ಕ್ಲಿಯರ್ ಆಗತ್ತೆ ಈ ತಿಂಗಳು. ಆಸ್ತಿ ವಿಚಾರದಲ್ಲಿ ಏನೋ ಸಮಸ್ಯೆಗಳಿತ್ತು ಅದು ಕೂಡ ಕ್ಲಿಯರ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ನೋಡಿ, ಯಾವುದೇ ಒಂದು ಗ್ರಹ ಎಲ್ಲಿದ್ದಾನೆ ಅನ್ನೋದಷ್ಟೇ ನಾವು ನೋಡಬಾರ್ದು, ಯಾವ ಯಾವ ಭಾವಗಳನ್ನ ನೋಡ್ತಾನೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಇವಾಗ ಅಷ್ಟಮದಲ್ಲಿ ಕುತ್ಕೊಂಡಿರುವಂತ ಗ್ರಹ ನಿಮ್ಮ ಚತುರ್ಥ ಭಾವವನ್ನ ನೋಡ್ತಾನೆ. ಚತುರ್ಥ ಭಾವ ಅವಂದೇ ಮನೆ, ಮೀನರಾಶಿ ಕೂಡ ಗುರುವಿನದ್ದೇ ಅಲ್ವಾ? ತನ್ನ ಮನೆಯನ್ನೇ ತನ್ನ ನೋಡೋದ್ರಿಂದ ಚತುರ್ಥ ಅಂದ್ರೆ ಆಸ್ತಿ, ಮನೆ, ಭೂಮಿ, ವಾಹನ ಇದೆಲ್ಲ. ಈ ವಿಷಯಗಳಲ್ಲಿ ನಿಮ್ದೇನಾದ್ರೂ ಆಸೆ ಆಕಾಂಕ್ಷೆಗಳಿತ್ತು ಅಂದ್ರೆ ಅದನ್ನ ಈಡೇರಿಸ್ತಾನೆ. ಪಂಚಮಾಧಿಪತಿ ಮಂಗಳ ಗ್ರಹ 12ನೇ ಮನೆಯಲ್ಲಿದ್ದಾನೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಧನಸ್ಸು ರಾಶಿಯವರು ಏನಾದ್ರೂ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಆ ವಿಚಾರವಾಗಿ ಅನುಕೂಲಗಳು ಬರುತ್ತೆ. ಬರೀ ಹೆಚ್ಚಿನ ವಿದ್ಯಾಭ್ಯಾಸಕ್ಕಷ್ಟೇ ಅಲ್ಲ, ವಿದೇಶದಲ್ಲಿ ಉದ್ಯೋಗವನ್ನ ಪಡಿಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ವಿದೇಶದಲ್ಲಿ ಉದ್ಯೋಗವನ್ನ ಬಯಸ್ತಾ ಇದ್ದೀರಾ, ಏನಾದ್ರೂ ಅವಕಾಶ ಸಿಗತ್ತಾ ಅಂತೇಳಿ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ. ಈ ತಿಂಗಳಿನಲ್ಲಿ ವಿದೇಶದಲ್ಲಿ ಉದ್ಯೋಗದ ಅವಕಾಶ ಸಿಕ್ಕತ್ತೆ ಧನಸ್ಸು ರಾಶಿಯವರಿಗೆ. ಏನಪ್ಪಾ ಅಂದ್ರೆ, 12ನೇ ಮನೆ ಅಧಿಪತಿ ಕುಜಗ್ರಹ 12ನೇ ಮನೆಯಲ್ಲೇ ಇದ್ದಾನೆ. ಅವನ ಜೊತೆನಲ್ಲಿ ಬುಧ. ಈ ಬುಧ ಯಾರು? ದಶಮಾಧಿಪತಿ. ದಶಮ ಅಂದ್ರೆ ಕೆಲಸ, ಕರ್ಮ. ವಿದೇಶದಲ್ಲಿ ನೀವು ಕೆಲಸವನ್ನ ಮಾಡಬೇಕು ಅನ್ನೋದು ಈ ಎರಡು ಗ್ರಹಗಳ ಒಂದು ಸಂಬಂಧವನ್ನ ತೋರಿಸುತ್ತೆ. ಹಾಗೆ ಷಷ್ಠ ಭಾವಾಧಿಪತಿ ಶುಕ್ರ ಸ್ವಕ್ಷೇತ್ರದಲ್ಲಿದ್ದಾನೆ. ಉದ್ಯೋಗನೇ ಇಲ್ಲ ಅನ್ನೋರ್ಗೆ ಉದ್ಯೋಗ ಸಿಗುತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್ ಆಗ್ತಾ ಇಲ್ಲ ಅಂತೇಳಿ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ, ಈ ತಿಂಗಳು ಪ್ರಮೋಷನ್ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ 6ನೇ ಮನೆ ಅಧಿಪತಿ ಲಾಭದಲ್ಲಿ, ಅದು ಕೂಡ ಸ್ವಕ್ಷೇತ್ರದಲ್ಲಿ, ಲಾಭಾಧಿಪತಿ ಲಾಭದಲ್ಲಿ, ಬಿಸ್ನೆಸ್ ಅಲ್ಲೂ ಲಾಭ ಇರುತ್ತೆ. ಹಾಗೆ ನಿಮ್ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ರೆ ಅಲ್ಲೂ ಕೂಡ ಅನುಕೂಲ ಇರುತ್ತೆ. ಸರ್ಕಾರಿ ಉದ್ಯೋಗದಲ್ಲಿ ಇರೋರ್ಗೂ ಕೂಡ ಚೆನ್ನಾಗಿದೆ. ಯಾಕಂದ್ರೆ ಸೂರ್ಯ ಇಲ್ಲಿ ನೀಚನಾದ್ರೂ ಕೂಡ ಲಾಭದಲ್ಲೇ ಸ್ಥಿತನಾಗಿದ್ದಾನೆ, ತೊಂದರೆ ಅಂತ ಏನಿರೋದಿಲ್ಲ. ಸ್ವಲ್ಪ ಬೇಗ ಒಂದು ಅನುಕೂಲ ಸಿಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ ಸರ್ಕಾರಿ ಉದ್ಯೋಗದಲ್ಲಿರೋರು, ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ನೀವು ಏನ್ ಬಯಸ್ತೀರೋ ಅದಾಗತ್ತೆ. ಇನ್ನು 7ನೇ ಮನೆ ಅಧಿಪತಿ ಬುಧ ಗ್ರಹ, ಅವನು 12ನೇ ಮನೆಯಲ್ಲಿ ಮಂಗಳನ ಜೊತೆಯಲ್ಲಿರೋದ್ರಿಂದ ನಿಮ್ಮ ಸಂಗಾತಿಯ ವಿಷಯದಲ್ಲಿ ಒಂದಿಷ್ಟು ಚಿಂತೆಗಳಿರುತ್ತೆ. ಅವರ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸಗಳಾಯ್ತು, ಅವರ ನಡವಳಿಕೆಗಳಲ್ಲಿ ಏನೋ ವ್ಯತ್ಯಾಸ ಆಯ್ತು, ಅಥವಾ ಅವ್ರಿಗೆ ಏನೋ ಉದ್ಯೋಗದಲ್ಲಿ ಸಮಸ್ಯೆ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ, ಈ ತರ ಅವ್ರ ಬಗ್ಗೆ ಒಂಚೂರು ಟೆನ್ಷನ್ ಇರುತ್ತೆ. ಯಾಕಂದ್ರೆ ಸಪ್ತಮಾಧಿಪತಿ 12ನೇ ಮನೆಗೆ ಬಂದಿದ್ದಾನೆ. 12ನೇ ಮನೆ ಅನ್ನೋದು ದುಸ್ಥಾನ, ಅಂದ್ರೆ ದುಃಖವನ್ನ ಕೊಡುವ ಭಾವ, ಏನೋ ಒಂದು ಬಾಧೆ ಆಗ್ತಾ ಇದೆ ಈ ತರ. ಮತ್ತೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೂ ಅಷ್ಟೇ ಏನೋ ಒಂದು ಸಮಸ್ಯೆ ಆಗುತ್ತೆ, ಅವ್ರಿಗೂ ನಿಮ್ಗೂ ಮನಸ್ತಾಪ ಆಗಬಹುದು, ಜಗಳ ಆಗಬಹುದು. ಈ ಉದ್ಯೋಗದ ವಿಷಯದಲ್ಲಿ ಅವ್ರು ಕೊಡುವಂತಹ ಉಪಾಯಗಳು ನಿಮ್ಗೆ ಇಷ್ಟ ಆಗದೆ ಇರ್ಬೋದು, ನೀವು ಕೊಡುವಂತಹ ಉಪಾಯಗಳು ಅವ್ರಿಗೆ ಇಷ್ಟ ಆಗದೆ ಇರ್ಬೋದು. ಇಬ್ಬರ ಅಭಿಪ್ರಾಯ ಬೇರೆ ಆದಾಗ ಮನಸ್ತಾಪಗಳಾಗುತ್ತೆ. ಈ ತರ ಒಂದಿಷ್ಟು ಸಮಸ್ಯೆಗಳು ಆಗುತ್ತೆ ಧನಸ್ಸು ರಾಶಿಯವರಿಗೆ. ಮತ್ತೆ ಸಪ್ತಮಾಧಿಪತಿ ಹಾಗೆ 12ನೇ ಮನೆ ಅಧಿಪತಿ ಒಟ್ಟಿಗೆ ಇರೋದ್ರಿಂದ ನಿಮಗೆ ಸಪ್ತಮಾಧಿಪತಿ ಬಾಧಕಾಧಿಪತಿ ಕೂಡ ಆಗ್ತಾನೆ. ಮಕ್ಕಳ ವಿಷಯದಲ್ಲಿ ಒಂದಿಷ್ಟು ಅಸಮಾಧಾನ, ನಿಮ್ಮ ಮಕ್ಕಳು ಸ್ವಲ್ಪ ಹಠ ಮಾಡ್ತಾ ಇದ್ದಾರೆ, ಹೇಳಿದ ಮಾತು ಕೇಳ್ತಾ ಇಲ್ಲ. ಚಿಕ್ಕ ಮಕ್ಕಳಾದ್ರೆ ಸ್ವಲ್ಪ ಆರೋಗ್ಯದಲ್ಲಿ ಏನೋ ತೊಂದರೆಗಳು ಬರ್ತಾ ಇದೆ. ದೊಡ್ಡ ಮಕ್ಕಳಾದ್ರೆ ಅವ್ರ ಬಿಸ್ನೆಸ್ಸು, ಅವರ ವೃತ್ತಿ ಇವುಗಳಲ್ಲಿ ಸ್ವಲ್ಪ ತಪ್ಪು ನಿರ್ಧಾರ ತಗೊಳ್ತಿದ್ದಾರೆ. ನೀವೇನಾದ್ರೂ ಹೇಳಿದ್ರೆ ಅದನ್ನ ಕೇಳ್ತಾ ಇಲ್ಲ, ಅಥವಾ ನಿಮ್ಗೆ ಅವ್ರು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಏನೋ ಒಂದು ವಿಚಾರ ಮಕ್ಕಳ ವಿಷಯದಲ್ಲಿ ಒಂದಿಷ್ಟು ಚಿಂತೆ ನಿಮ್ಮನ್ನ ಕಾಡ್ತಾ ಇರುತ್ತೆ. ಇನ್ನು ಬುಧ ಗ್ರಹ ದಶಮಾಧಿಪತಿ ಕೂಡ ಆಗಿರ್ತಾನೆ. ದಶಮ ಅನ್ನೋದು ಬರೀ ವೃತ್ತಿ ವಿಷಯ ಅಷ್ಟೇ ಅಲ್ಲ, ವೃತ್ತಿ ಒಂದನ್ನೇ ತೋರ್ಸಲ್ಲ. ವೃತ್ತಿ ಅಂತ ಬಂದಾಗ ಸ್ವಂತ ಬಿಸ್ನೆಸ್ ಅನ್ನ ನಿಮ್ಮ ಜಾತಕದಲ್ಲಿ ಲಗ್ನ ತೋರ್ಸುತ್ತೆ, ಗೋಚಾರದಲ್ಲಿ ರಾಶಿ ತೋರ್ಸುತ್ತೆ. ಅದೇ ತರ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥದ್ದನ್ನ ಆರನೇ ಮನೆ ತೋರ್ಸುತ್ತೆ. ಆದ್ರೆ ದಶಮ ಅನ್ನೋದು ನಮ್ಮ ಓವರ್ ಆಲ್ ಕರ್ಮ, ಬರೀ ವೃತ್ತಿ ಮಾತ್ರ ಅಲ್ಲ, ನಮ್ಮ ಜವಾಬ್ದಾರಿಗಳು, ಮತ್ತೆ ನಮ್ಮ ಕೆಲಸಗಳು, ನಮ್ಮ ನಡೆ ನುಡಿ, ನಮ್ಮ ಕ್ಯಾರೆಕ್ಟರ್, ನಾವು ಎಷ್ಟು ಒಳ್ಳೆ ಕೆಲಸವನ್ನ ಮಾಡ್ತೀವಿ, ನಮ್ಮ ಕೆಲಸದಿಂದ ಎಷ್ಟು ಜನಕ್ಕೆ ಉಪಕಾರ ಆಗ್ತಾ ಇದೆ ಅಥವಾ ನಮ್ಮ ಕೆಲಸದಿಂದ ಬೇರೆಯವ್ರಿಗೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ, ಇದೆಲ್ಲವನ್ನ ದಶಮ ಡಿಸೈಡ್ ಮಾಡುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವೊಂದ್ಸಲ ನಾವು ಮಾಡೋ ಕೆಲಸದಿಂದ ಬೇರೆಯವ್ರಿಗೆ ತೊಂದರೆ ಆದ್ರೂ ಆಗಬಹುದು ಅಲ್ವಾ? ಇದನ್ನೆಲ್ಲ ದಶಮ ಸ್ಥಾನನೇ ಡಿಸೈಡ್ ಮಾಡುತ್ತೆ. ಈ ದಶಮಾಧಿಪತಿ ನಿಮ್ಗೆ ಬುಧ ಗ್ರಹ 12ನೇ ಮನೇಲಿರೋದ್ರಿಂದ ಕೆಲವು ಪ್ರಮುಖ ಕೆಲಸಗಳು, ವೃತ್ತಿಯನ್ನ ಹೊರತುಪಡಿಸಿ ಬೇರೆ ಏನೋ ಕೆಲವೊಂದು ಜವಾಬ್ದಾರಿಗಳಿತ್ತು ನಿಮ್ಗೆ, ಆ ತರದ ಕೆಲಸಗಳು ನಿಮ್ಗೆ ಪೆಂಡಿಂಗ್ ಆಗೇ ಉಳಿಯುತ್ತೆ, ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಆ ವಿಷಯದಲ್ಲಿ ಸ್ವಲ್ಪ ಬೇಸರ ಇರುತ್ತೆ. ಇನ್ನು ಪಂಚಮಾಧಿಪತಿ 12ನೇ ಮನೇಲಿ ಇದ್ರೂ ಕೂಡ ಸ್ವಕ್ಷೇತ್ರದಲ್ಲಿರೋದ್ರಿಂದ ಧನಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಗುರುದೃಷ್ಟಿ ಇಲ್ಲದೆ ಹೋದ್ರೂ ಕೂಡ ಪರವಾಗಿಲ್ಲ. ಯಾಕಂದ್ರೆ ಪಂಚಮಾಧಿಪತಿ ಜೊತೆ ಬುಧ ಇದ್ದಾನೆ, ಬುಧ ಅಂದ್ರೂ ಕೂಡ ಬುದ್ಧಿಗೆ ಕಾರಕ, ವಿದ್ಯೆಗೆ ಕಾರಕ ಅವನು ಕೂಡ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಬಟ್ ಇಲ್ಲಿ ನಿಮ್ಗೆ ಒಂದು ಗುರುವಿನ ಅನುಗ್ರಹ ಸ್ವಲ್ಪ ಕಡಿಮೆ ಇರುತ್ತೆ. ಅಂದ್ರೆ ನಿಮ್ಮ ರಾಶಿ ಮೇಲೆ ಗುರುವಿನ ದೃಷ್ಟಿ ಇರಲ್ಲ, ಅಷ್ಟಮದಲ್ಲಿ ಇರ್ತಾನೆ, ಸ್ವಲ್ಪ ಆತಂಕ, ಟೆನ್ಷನ್ ಇದೆಲ್ಲ ಆಗ್ತಾ ಇರುತ್ತೆ. ಚಂದ್ರನ ಮನೆಯಲ್ಲಿರ್ತಾನೆ, ಮನಸ್ಸಿನ ಮೇಲೆ ಪ್ರಭಾವ ಇರುತ್ತೆ. ಹಾಗಾಗಿ ಓಂ ನಮಃ ಶಿವಾಯ ಮಂತ್ರವನ್ನ ಜಪ ಮಾಡಿ, ಜೊತೆಗೆ ಪ್ರತಿ ಸೋಮವಾರ ಅಕ್ಕಿ ದಾನ ಮಾಡಿ. ಯಾರಿಗಾದ್ರೂ ಬಡವರಿಗೂ ಕೊಡ್ಬೋದು, ಅವಶ್ಯಕತೆ ಇರೋರು ಕೊಡ್ಬೋದು, ಅಥವಾ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡ್ಬೋದು. 1/4 ಕೆಜಿನೋ ಅರ್ಧ ಕೆಜಿನೋ ನಿಮ್ ಕೈಲಾದಷ್ಟು ಪ್ರತಿ ಸೋಮವಾರ ಅಕ್ಕಿ ದಾನ ಮಾಡ್ತಾ ಹೋದ್ರೆ ನಿಮ್ಗೆ ಗುರುವಿನಿಂದ ಉಂಟಾಗ್ತಕ್ಕಂತಹ ಅಶುಭ ಫಲಗಳು ಕಡಿಮೆ ಆಗುತ್ತೆ. ಹಾಗೆ ಒಂದು ಹಣಕಾಸಿನ ವಿಷಯದಲ್ಲಿ ನೋಡಿ, ಇವಾಗ ಎಲ್ಲಾದ್ರೂ ದುಡ್ಡು ಕಳ್ಕೊಳ್ತೀವಿ, ಏನೋ ಒಂದು ಕಳ್ಕೊಂಡ್ ಬಿಡ್ತೀವಿ ಅಂತಂದ್ರೆ ನಮ್ಮ ಮರವಿನಿಂದ ಕೂಡ ಆಗುತ್ತೆ. ನಮ್ಮ ಮನ್ಸು ಎಲ್ಲೆಲ್ಲೋ ಇರುತ್ತೆ, ಬೇಡವಾದ್ದನ್ನ ಯೋಚನೆ ಮಾಡ್ತಾ ಇರುತ್ತೆ. ಅವಾಗ ನಮ್ಗೆ ತುಂಬಾ ಜವಾಬ್ದಾರಿಗಳಿರುತ್ತಲ್ಲ, ಅದ್ರ ಕಡೆ ನಾವು ಗಮನ ಕೊಡಲ್ಲ. ಹಾಗಾಗಿ ಎಲ್ಲದಕ್ಕೂ ಮನೋಕಾರಕ ಚಂದ್ರನೇ ಕಾರಕನಾಗಿರ್ತಾನೆ. ಹಾಗಾಗಿ ಮನಸ್ಸಿನ ಮೇಲೆ ಹಿಡಿತಾ ಇರೋದಿಲ್ಲ. ಸೋಮವಾರ ಸೋಮವಾರ ಅಕ್ಕಿ ದಾನ ಕೊಡಿ. ಇದರಿಂದ ನಕಾರಾತ್ಮಕ ಆಲೋಚನೆಗಳು ಕಮ್ಮಿ ಆಗತ್ತೆ, ನಮ್ಮ ಗಮನ ಒಂದೇ ಕಡೆ ಇರೋ ಹಾಗೆ ಆಗತ್ತೆ. ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಧನುಸು ರಾಶಿಯವರಿಗೆ ಶುಭ ಅಶುಭ ಎರಡೂ ಫಲಗಳಿದೆ. ಆದಷ್ಟು ಪರಿಹಾರವನ್ನ ಮಾಡ್ಕೊಂಡ್ರೆ ಹೆಚ್ಚಿನ ಒಂದು ಶುಭ ಫಲವನ್ನೇ ನೀವು ಕಾಣ್ತೀರಾ ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.